ಕಡಿಮೆ ಆಗ್ತಾ ಇದೆ ನಮ್ಮ ತುಮಕೂರು ಬೆಂಗಳೂರು ರೂರಲ್ಲು ಮಂಡ್ಯ ರಾಮನಗರ ಇಷ್ಟು ಆಗದೆ ನೀರಿಗೆ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ ನೀರಿಗೆ ನೆಕ್ಸ್ಟು ಎತ್ತಿ ನೋಡೋದು ನೀರು ಈಚೆ ತೆಗೆದಿದ್ದೀವಿ ಮಧ್ಯ ತುಮಕೂರು ಜಿಲ್ಲೆಯವರು ಮತ್ತು ಹಾಸನ ಜಿಲ್ಲೆಯವರು ಜಮೀನನ್ನು ಐಡೆಂಟಿಫೈ ಮಾಡಿದ್ದಾರೆ ಫಾರೆಸ್ಟ್ ಜಿಲ್ಲೆಯನ್ನು ಅದನ್ನು ಅಪ್ಲೋಡ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು ಕೆಲಸ ಮಾಡೋಕ್ಕೆ ಚೀಫ್ ಮಿನಿಸ್ಟ್ರು ಕೂಡ ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ ಅಂತೇಳಿ ಆ್ಯಕ್ಷನ್ ಕೊಟ್ಟಿದ್ದಾರೆ ಫಾರೆಸ್ಟ್ ಮಿನಿಸ್ಟ್ರಿಗೂ ನಾವು ಹೇಳಿದ್ದೀವಿ ಈಗ ಅದು ಕೆಲಸ ಮಾಡಬೇಕು ಏನಾದ್ರು ಮಾಡಿ ನೆಕ್ಸ್ಟ್ ಇಯರ್ ಒಳಗಡೆ ತುಮ್ಕೂರಿಗೆ ನೀರು ಬಿಡಬೇಕು ಈ ಮಧ್ಯದಲ್ಲಿ ಬಿಳಗುಂಡ್ಳುದು ಸ್ವಲ್ಪ ಬಿ ಜೆ ಪಿ ಗೌರ್ಮೆಂಟು ಪ್ಲ್ಯಾನ್ನ ಚೇಂಜ್ ಮಾಡಿದ್ದಾರೆ ಬ ಇದು ಬೈರ್ಗುಂಡ್ಳದು ಪ್ಲ್ಯಾನ್ನ ಚೇಂಜ್ ಮಾಡಿದ್ದಾರೆ ಒರಿಜಿನಲ್ ಪ್ಲ್ಯಾನು ಚೇಂಜ್ ಆಗಿದೆ ಸೊ ಅದಕ್ಕೆ ನಾನು ಸ್ಪಾಟ್ ವಿಸಿಟ್ ಮಾಡಬೇಕು ಪಾಸಿಟಿವ್ ಮಾಡಬೇಕಾದ್ರೆ ಈ ತುಮಕೂರಿಗೆ ಭಾಳ ಅದು ಅವಶ್ಯಕತೆ ಇದೆ ನಮ್ಮ ದೊಡ್ಡಬಳ್ಳಾಪುರನೂ ಒಂದಷ್ಟು ಏರಿಯಾ ಸೇರಿದೆ ರೇಟ್ ವಿಚಾರದಲ್ಲಿ ಇಬ್ಬರಿಗೂ ಗಲಾಟೆ ಇದೆ ನಮಗೆ ಇಬ್ಬರಿಗೂ ಒಂದೇ ರೇಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ ಯಾಕೆಂದರೆ ಒಂದೇ ಮಧ್ಯ ಬಾರ್ಡ್ರೂ ಈ ರೋಡು ಭಾಗ ಮಾಡ್ದಂಗೆ ತುಮಕೂರನ್ನ ದೊಡ್ಡಬಳ್ಳಾಪುರ ಇದನ್ನು ಭಾಗ ಮಾಡಿದಂಗೆ ಸೊ ಅದಕ್ಕೆ ನಾನು ಪರಮೇಶ್ವರ್ ಅವರು ಎತ್ತಿನೊಳೆಯಿಂದ ಬೆಳಗುಂಡ್ವರೆಗೂ ಒಂದು ಏರಿಯಲ್ಲ ವಿಸಿಟ್ ಮಾಡಿ ಎಲ್ಲೆಲ್ಲಿ ಏನೇನು ಈ ಖರ್ಚಿದೆ ಅಂತೇಳಿ ಸದ್ಯಕ್ಕೆ ಹೀಗೆ ಮಾಡಬೇಕು ಇನ್ನೊಂದು ನಾಲ್ಕೈದು ದಿನದಲ್ಲಿ ಇದು ಮಾಡೋದು ಅದಕ್ಕೆ ಅಲ್ಟಿಮೇಟ್ಲಿ ದಸರಾ ಮುಗಿದ ಮೇಲೆ ಆ ಕಾರ್ಯಕ್ರಮನ ವಿಸಿಟ್ ಮಾಡೋಂಥ ಕಾರ್ಯಕ್ರಮ ಇಟ್ಕೊಡ್ತೀವಿ ಸ್ಪಾಟ್ಗೆ ಹೋಗಬೇಕು ಎಲ್ಲರಿಗೂ ತಿಳಿಸ್ಬೇಕು ಈ ಮಧ್ಯ ಲೆಂಕ್ ಕನಲ್ ಮೇಲೆ ಿ ಫಾರ್ಮೇಶನ್ ಆಗಿದೆ ಅವರು ರಿಪೋರ್ಟ್ ಕೊಡ್ತಾ ಇದ್ದಾರೆ ಎಲ್ಲರೂ ಪಾಲ್ಗೊಳ್ಳಬೇಕು ನಮ್ಮ ಪ್ರಯಾರಿಟಿ ಏನು ನಮ್ಮ ಸರ್ಕಾರದ ಏನಿದೆ ಈ ಕುಡಿಯುವ ನೀರಿನ ವಿಚಾರ ಏನಿದೆ ಈ ಎತ್ತೆಡೆ ಪ್ರಾಜೆಕ್ಟ್ ಏನು ಮಾತು ಕೊಟ್ಟಿದ್ದೀವಿ ಆ ಮಾತನ್ನು ಉಳಿಸ್ಲಿಕ್ಕೆ ಪ್ಲ್ಯಾನ್ ಆಫ್ ಆ್ಯಕ್ಟರ್ ನಿಮಗೆ ರಾಜಕೀಯ ಬಿಟ್ಟರೆ ಬೇರೆ ಏನೇನು ನಾವು ರಾಜ್ಯ ಜನತೆ ನಮಗೇನು ಒಂದು ವಿಶ್ವಾಸ ಇಟ್ಟು ಅಧಿಕಾರ ಕೊಟ್ಟಿದ್ದಾರೆ ನಾವು ಅಧಿಕಾರ ಕೊಟ್ಟಿರೋ ಅಧಿಕಾರವನ್ನು ನಾವು ಜನರಿಗೆ ಮುಟ್ಟಿಸ್ಬೇಕಲ್ಲಪ್ಪ ಕೊಟ್ಟು ಮಾತನ್ನು ಉಳಿಸ್ಕೋಬೇಕಲ್ಲ ರಾಜಕೀಯ ದಿನ ಮಾಡ್ತಾನೆ ಇರ್ತೀವಿ ದಿನ ರಾಜಕಾರಣ ಅಭಿವೃದ್ಧಿ ಇದ್ರೆ ತಾನೇ ರಾಜಕಾರಣ ಅಲ್ಲ ಜನಕ್ಕೆ ಏನಾದ್ರು ಹೇಳ್ಕೊಳ್ಬೇಕಾದ್ರೆ ನಾವು ಏನು ಸಾಧನೆ ನಮಗೆ ಮಾತುಕತೆ ನಾವು ಐದು ಗ್ಯಾರಂಟಿ ಹೇಳಿದ್ದೋ ಐದು ಗ್ಯಾರಂಟಿ ಮಾಡಿದ್ದೀವಿ ಎತ್ತೋ ಹೇಳಿದ್ದು ಅದನ್ನು ಈಗ ಮಾಡಬೇಕು ನಾವು ಇನ್ನೂ ಮ್ಯಾನಿಫೆಸ್ಟೋಲಿ ನಮ್ಮ ಪರಮೇಶ್ವರ ಅಧ್ಯಕ್ಷತೆಯಲ್ಲಿ ಮ್ಯಾನಿಫೆಸ್ಟೋ ಮಾಡಿದ್ದೆ ನಾನೇ ಅಧ್ಯಕ್ಷರಾಗಿರ್ಬೋದು ಇಂಪ್ಲಿಮೆಂಟೇಷನ್ ಮಾಡಬೇಕಲ್ಲ ಒಂದೊಂದೇ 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 ಒಂದೇ ಒಂದೇ ಮಾಡಬೇಕಲ್ಲ ಮೀಟ್ರು ಟೈಮ್ ಓಡ್ತಾ ಇರ್ತದೆ ಹಗಲು ರಾತ್ರಿ ರಾತ್ರಿ ಹಗಲಕ್ಕೆ ಇದಕ್ಕೆ ವಾಚ್ಗೆ ಗೆ ಸ್ಟಾಪೇ ಇಲ್ಲ ಹೋಗ್ತಾ ಸ್ವಲ್ಪ

ಯಾವ ಅಧಿಕಾರಿನೂ ಬೇಕಾಗಿಲ್ಲ ಅಲ್ಟಿಮೇಟ್ಲಿ ನಾವು ಆಲೋಚನೆ ಮಾಡ್ತೀವಿ ಚರ್ಚೆ ಮಾಡ್ತೀವಿ ಅಭಿಪ್ರಾಯ ಕೇಳ್ತೀವಿ ಒಬ್ಬ ಮಾತಾಡೋಣ ಮಾಹಿತಿಗಳು ಸೋರಿಕೆ ಆಗ್ತಿದಾವೆ ಸರ್ಕಾರದಿಂದ ಇಲ್ಲ ಅಧಿಕಾರಿಗಳ ಮಟ್ಟದಿಂದ ಅನ್ನುವಂತ ಚರ್ಚೆ ನನ್ನನ್ನು ಕೂಡ ಹೇಳಿದ್ರು ಅವ್ರಿಗಿಂದ ಚೆನ್ನಾಗಿ ಇಂಟೆಲಿಜೆನ್ಸ್ ಮಾಹಿತಿ ನನಗೆ ಅಂತ ಅದ್ರ ಮೇಲೆ ಕಣ್ಣಿಡುವ ಸಂಬಂಧಪಟ್ಟಂತೆ ಎಚ್ ಡಿ ಕುಮಾರಸ್ವಾಮಿಗಳು ಮೋದಿ ಅವರು ಒಳ್ಳೆ ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ ಇದು ಇಂಡಸ್ಟ್ರೀಸು ದೊಡ್ಡ ಎರಡು ಫೋಟೋದಲ್ಲೂ ದೊಡ್ಡ ಕೊಡ್ತಾರೆ ಅವ್ರಿಗೆ ಪಾಪ ಒಳ್ಳೆ ಅವಕಾಶ ಸಿಕ್ಕಿದೆ ಯೋಗಕ್ಕಿಂತ ಯೋಗಕ್ಷೇಮ ಇಂಪಾರ್ಟೆಂಟ್ ರಾಜ್ಯಕ್ಕೆ ದೊಡ್ಡಂದು ಒಂದು ಐವತ್ತು ಸಾವಿರ ಜನಕ್ಕೋ ಲಕ್ಷ ಜನಕ್ಕೋ ಉದ್ಯೋಗ ಕೊಡುವಂಥದ್ದು ಏನಾದ್ರು ಒಂದು ಇಲ್ಲಿ ಮಾಡಲಿ ಈ ರಾಜಕಾರಣ ಈ ಮಾತು ಇವೆಲ್ಲ ಬಿಟ್ಬಿಟ್ಟು ಇವೆಲ್ಲ ಬಿಟ್ಬಿಟ್ಟು ನಮ್ಮ ಸರ್ಕಾರ ಕೂಡ ಏನೇನು ಬೇಕೋ ಸಹಕಾರ ಕೊಡೋಕ್ಕೆ ನಾವು ಹೇಳಿದ್ದೀವಿ ದೊಡ್ಡ ದೊಡ್ಡ ಹಾಸನಕ್ಕೋ ಮಂಡ್ಯಕ್ಕೋ ಬೆಂಗಳೂರಿಗೋ ಬೀದರ್ಗೋ ಗುಲ್ಬರ್ಗಕ್ಕೋ ರಾಜ್ಯಕ್ಕೆ ಏನಾದ್ರು ಮಾಡಿ ಅವ್ರ ಕಾಲದಲ್ಲಿ ಏನಾರು ಒಂದು ಬಿಟ್ಟು ಹೋಗ್ಲಿ ಅದು ನಾವು ಆಸೆ ಪಡ್ತೀವಿ ಮಿಕ್ಕಿದೆಲ್ಲ ಇರ್ತದೆ ಯಾಕೆ ಇಂದ ಅವಕಾಶನ ಕಳ್ಕೊಂಡು ಯಾಕೆ ಹಾಳು ಮಾಡ್ಕೊಳ್ತಾ ಇದಾರೆ ಚಂದ್ರಶೇಖರ್ ಬರ್ಗರ ಪತ್ರ ಕೆಪಿಸಿಸಿ ರೆಡಿ ಆಯಿತು ಅಂತ ಹೇಳಿದರು ತನಕಾಧಿಕಾರಿ ಮೇಲೆ ಆರೋಪ ಮಾಡಲಿಲ್ಲ ಅದು ಅವ್ರಿಗೂ ಇವ್ರಿಗೂ ಇದ್ರಿಗೂ ವಿಚಾರ ಎನ್ಕ್ವೈರಿ ಅವರು ರಿಪೋರ್ಟ್ ಕೊಟ್ಟಿದ್ರು ನಮಗೂ ಇದ್ದು ನೋಡಿ ಇವತ್ತು ಇದಕ್ಕೆ ಒಂದು ಮೀಟಿಂಗ್ ಕರೆದಿದ್ದೀನಿ ಥೌಸಂಡ್ ಟೂ ಹಂಡ್ರೆಡ್ ಕ್ಲೋರ್ಸ್ ರೆಡಿ ಇದೆ ಅಂತ ಹೇಳ್ತಾ ಇದ್ದಾರೆ ಇದನ್ನ ಪಿ ಸಿ ಇದು ಪಕ್ಷಕ್ಕೆ ನಮ್ಮ ಸರ್ಕಾರ ಉಳಿಸದಕ್ಕೆ ಮಾಡ್ತಿದ್ರೆ ನಮ್ಮ ಲೀಗಲ್ ಟೀಮ್ ಅಂತ ಚರ್ಚೆ ಮಾಡ್ತೀವಿ ಇದರ ಬಗ್ಗೆ ಈಗಾಗಲೇ ನಮ್ಮ ಹೈಕಮಾಂಡ್ಗೂ ನಮ್ಮ ಗಮನಕ್ಕೆ ತಂದಿದ್ದೀನಿ ವಾಟ್ ಎವರ್ ಇಸ್ ದೇರ್ ಟು ಬಿ ಇನ್ವೆಸ್ಟಿಗೇಟನ್ ಬೈ ದಿ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಅವರು ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ ಕಾನೂನು ಏನಿದೆ ಆ ಕಾನೂನನ್ನು ನಾನು ಕೆಪಿಸಿಸಿ ಒಂದು ಮೀಟಿಂಗ್ ಕರೆದಿ ಮೀಟಿಂಗ್ ಆದಮೇಲೆ ಅದರ ಬಗ್ಗೆ ಏನು ಪ್ಲಾನ್ ಆಫ್ ಆಕ್ಷನ್ ಅಂತ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ bell icon click muddy